ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನಿಗೆ ತನ್ನ ಸಾಮರ್ಥ್ಯವನ್ನು ತಿಳಿಸಿ ಅಭಯವನ್ನು ಕೊಟ್ಟುದು ಮತ್ತು ದುರ್ಯೋಧನನ ಪ್ರಶ್ನೆಯ ಮೇಲೆ ತಮ್ಮ ಸೈನ್ಯದಲ್ಲಿರುವ ರಥಿಕರ ಮತ್ತು ಅತಿರಥರ ಸಂಖ್ಯೆಯನ್ನು ತಿಳಿಸಿದುದು ಎಂಬ ನೂರ ಅರವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಅರ್ಜುನನು ಭೀಷ್ಮನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದನೆಂದು ಹೇಳಿದೆ. ಅದರ ಮೇಲೆ ಮೂಢರಾದ ನನ್ನ ಮಕ್ಕಳು ಏನು ಮಾಡಿದರು? ಕೃಷ್ಣ ಸಹಾಯವುಳ್ಳ ಮತ್ತು ದೃಢ ಧನುಸ್ಸುಳ್ಳ ಅರ್ಜುನನು ಪ್ರತಿಜ್ಞೆ ಮಾಡಿದ ಮೇಲೆ ಇನ್ನು ನಮ್ಮ ತಂದೆಯಾದ ಭೀಷ್ಮನು ಯುದ್ಧದಲ್ಲಿ ಸತ್ತಂತೆಯೇ. ಅರ್ಜುನನು ತನ್ನ ವಿಷಯದಲ್ಲಿ ಮಾಡಿರುವ ಪ್ರತಿಜ್ಞೆಯನ್ನು ಕೇಳಿದ ಮೇಲೆ ಭೀಷ್ಮನು ಏನು ಹೇಳಿದನು? ಅವನು ಅಪಾರವಾದ ಪ್ರಜ್ಞೆಯುಳ್ಳವನು, ಯುದ್ಧ ವೀರರಲ್ಲಿ ಮೇಲೆನಿಸಿದವನು, ಬುದ್ಧಿಯಲ್ಲಿಯೂ ಪರಾಕ್ರಮದಲ್ಲಿಯೂ ಸಾಟಿಯಿಲ್ಲದವನು. ಅವನು ಸೇನಾಧಿಪತ್ಯಕ್ಕೆ ಬಂದ ಮೇಲೆ ಮಾಡಿದುದೇನು ಎಂದನು. ಅದಕ್ಕೆ ಆ ಸಂಜಯನು, ಓ ಮಹಾರಾಜ, ಭೀಷ್ಮನು ಸೈನ್ಯಾಧಿಪತ್ಯವನ್ನು ಕೈಗೊಂಡೊಡನೆ ದುರ್ಯೋಧನನಿಗೆ ಸಂತೋಷವುಂಟಾಗುವಂತೆ ಕೆಲವು ಮಾತುಗಳನ್ನು ಆಡಿದನು. ಅವನು ಸೇನಾಧಿಪತ್ಯದಲ್ಲಿ ಅಭಿಷಿಕ್ತನಾದೊಡನೆ ಶಕ್ತಿಪಾಣಿಯು ದೇವಸೈನ್ಯಾಧಿಪತಿಯೂ ಆದ ಕುಮಾರಸ್ವಾಮಿಗೆ ನಮಸ್ಕರಿಸಿ ಆಮೇಲೆ ದುರ್ಯೋಧನನನ್ನು ಕುರಿತು, ದುರ್ಯೋಧನ, ನಾನು ನಿನ್ನ ಸಮಸ್ತ ಸೈನ್ಯಕ್ಕೂ ನಿಯಾಮಕನಾಗಿ ನಡೆಸುವೆನು, ಇದು ಅದರಲ್ಲಿ ಸಂದೇಹವಿಲ್ಲ. ಸೇನಾ ಕಾರ್ಯಗಳಲ್ಲಿಯೂ ನಾನಾ ಬಗೆಯ ವ್ಯೂಹ ರಚನೆಗಳಲ್ಲಿಯೂ ನನಗೆ ಚೆನ್ನಾಗಿ ತಿಳುವಳಿಕೆಯುಂಟು. ನಮ್ಮಿಂದ ಸಂಬಳವನ್ನು ಪಡೆದು ಸಂಬಳವಿಲ್ಲದೆ ಸ್ನೇಹಭಾವದಿಂದಲೂ ನಮಗೆ ಯುದ್ಧದಲ್ಲಿ ಸಹಾಯ ಮಾಡತಕ್ಕವರಿಂದ ಹೇಗೆ ಹೇಗೆ ಕೆಲಸವನ್ನು ಮಾಡಿಸಬೇಕೋ ಅದನ್ನೆಲ್ಲ ನಾನು ಚೆನ್ನಾಗಿ ಬಲ್ಲೆನು. ಸಮಸ್ತ ಸನ್ನಾಹಗಳೊಡನೆ ಯುದ್ಧಕ್ಕೆ ಹೊರಡುವುದು, ಯುದ್ಧ ಮಾಡುವುದು, ಪ್ರತ್ಯಸ್ತ್ರಗಳನ್ನು ನಿಗ್ರಹಿಸುವುದು, ಇಂತಹ ಕಾರ್ಯಗಳಲ್ಲೆಲ್ಲ ದೇವಗುರುವಾದ ಬೃಹಸ್ಪತಿಗೆ ಹೇಗೋ ಹಾಗೆ ನನಗೆ ಚೆನ್ನಾಗಿ ತಿಳುವಳಿಕೆಯುಂಟು. ದೈವ, ಗಾಂಧರ್ವ, ಮಾನುಷ ವ್ಯೂಹಗಳನ್ನೆಲ್ಲ ರಚಿಸುವೆನು. ನನ್ನ ಕಾರ್ಯಗಳಿಂದ ಪಾಂಡವರನ್ನು ಮರಳುಗೊಳಿಸುವೆನು. ನಿನ್ನ ಭಯವನ್ನು ಬಿಡು. ನಿನ್ನ ಸೈನ್ಯವನ್ನೆಲ್ಲ ರಕ್ಷಿಸಿಕೊಂಡು ಯುದ್ಧ ವಿಧಿಯನ್ನು ಅನುಸರಿಸಿ ಮನಃಪೂರ್ವಕವಾಗಿ ನಿನ್ನ ಶತ್ರುಗಳೊಡನೆ ನಾನು ಯುದ್ಧ ಮಾಡುವೆನು, ಹೆದರಬೇಡ ಎಂದನು.
ಅದಕ್ಕೆ ಆ ದುರ್ಯೋಧನನು, ತಾತ, ನಾನು ಸಹಜವಾಗಿಯೇ ದೇವಾಸುರರಿಗೂ ಹೆದರುವವನಲ್ಲ. ಹೀಗಿರುವಾಗ ನೀನು ನನ್ನ ಸೈನ್ಯಕ್ಕೆ ಮುಖ್ಯಾಧಿಪತಿಯಾಗಿ ಪುರುಷ ಶ್ರೇಷ್ಠನಾದ ದ್ರೋಣಾಚಾರ್ಯನು ನನ್ನ ಕಡೆಗೆದ್ದ ಮೇಲೆ ಇನ್ನು ಹೇಳಬೇಕಾದುದೇನು? ನಿಮ್ಮಿಬ್ಬರ ಬಲದಿಂದ ದೇವರಾಜ್ಯವಾದರೂ ನನಗೆ ದುರ್ಲಭವಲ್ಲ, ಇದು ನಿಶ್ಚಯವು. ಪಿತಾಮಹ, ಈಗ ನಮ್ಮಲ್ಲಿಯೂ ಶತ್ರುಗಳಲ್ಲಿಯೂ ಇರುವ ಸಮರ್ಥರಾದ ರಥಿಕರು ಎಷ್ಟು ಮಂದಿ, ಅತಿರಥರು ಎಷ್ಟು ಮಂದಿ, ಇವನ್ನೆಲ್ಲ ಪೂರ್ಣವಾಗಿ ಲೆಕ್ಕ ಮಾಡಿ ತಿಳಿಯಬೇಕೆಂದು ನಾನು ಬಯಸುವೆನು. ನಿನಗೆ ಉಭಯ ಪಕ್ಷದ ಸ್ಥಿತಿಗತಿಗಳು ಚೆನ್ನಾಗಿ ತಿಳಿಯುವುದು ಎಂದನು. ಅದಕ್ಕೆ ಆ ಭೀಷ್ಮನು, ದುರ್ಯೋಧನ, ಮೊದಲು ನಮ್ಮ ಕಡೆಯಲ್ಲಿರುವ ರಥಿಕರೆಷ್ಟು ಮಂದಿ, ಅತಿರಥರೆಷ್ಟು ಮಂದಿ ಎಂಬುದನ್ನು ತಿಳಿಸುವೆನು. ನಮ್ಮಲ್ಲಿ ಸಾವಿರ, ಹತ್ತು ಸಾವಿರ ಮತ್ತು ಅರ್ಬುದ ಸಂಖ್ಯೆಗಳಿಂದ ರಥಗಳಿವೆ. ಅವುಗಳಲ್ಲಿ ಮುಖ್ಯವಾದವುಗಳನ್ನು ಆರಂಭಿಸಿ ಕ್ರಮವಾಗಿ ಹೇಳುವೆನು ಕೇಳು. ಎಲ್ಲ ರಥಿಕರಲ್ಲಿ ಮೇಲಾದವನು ನೀನು. ದುಶ್ಯಾಸನನೇ ಮೊದಲಾದ ನೂರು ಮಂದಿ ಸಹೋದರರೊಡನೆ ಸೇರಿದ ನೀನು ಒಳ್ಳೆಯ ರಥಿಕನೆನಿಸಿರುವೆ. ನಿನ್ನ ಸಹೋದರರೆಲ್ಲರೂ ಶಸ್ತ್ರಾಸ್ತ್ರಗಳಲ್ಲಿ ಸುಶಿಕ್ಷಿತರು. ಶತ್ರು ಸೈನ್ಯಗಳನ್ನು ಕಡಿಯುವುದರಲ್ಲಿಯೂ ಮುರಿಯುವುದರಲ್ಲಿಯೂ ನಿಪುಣರು. ರಥದ ಮೇಲಾಗಲಿ ಆನೆಯ ಮೇಲಾಗಲಿ ಯುದ್ಧ ಮಾಡಬಲ್ಲವರು. ಗದೆ, ಪ್ರಾಸ, ಕತ್ತಿ, ಗುರಾಣಿ ಇವುಗಳ ಪ್ರಯೋಗಗಳಲ್ಲಿ ನಿಪುಣರು. ಶಸ್ತ್ರಗಳನ್ನು ತಡೆಯುವುದಕ್ಕೂ ಹೊಡೆಯುವುದಕ್ಕೂ ಸಮರ್ಥರು. ಅಸ್ತ್ರವಿದ್ಯೆಯಲ್ಲಿ ದ್ರೋಣನ ಮತ್ತು ಕೃಪನ ಶಿಷ್ಯರಾಗಿ ಅಸ್ತ್ರಶಿಕ್ಷೆಯನ್ನು ಪಡೆದವರು. ಇವರೇ ಪಾಂಚಾಲರನ್ನೆಲ್ಲ ಕೊಲ್ಲಬಲ್ಲವರು. ಪಾಂಡವರಲ್ಲಿ ಬದ್ಧ ವೈರವುಳ್ಳ ಇವರೆಲ್ಲರೂ ಹಠದಿಂದ ಯುದ್ಧ ಮಾಡುವರು. ಈಗ ನಿನ್ನ ಸೈನ್ಯಕ್ಕೆಲ್ಲ ನಿಯಾಮಕನಾಗಿರುವ ನಾನು ಉತ್ತಮ ರಥಿಕರ ವರ್ಗದಲ್ಲಿ ಸೇರಿದವನೇ. ಪಾಂಡವರಿಗೆ ಹೆದರದೆ ಆ ನಿನ್ನ ಶತ್ರುಗಳನ್ನೆಲ್ಲ ನಾನು ಧ್ವಂಸ ಮಾಡಬಲ್ಲೆನು. ಆದರೆ ನನ್ನ ವಿಷಯವನ್ನು ನಾನೇ ಹೇಳಿಕೊಳ್ಳಲಾರೆನು. ನನ್ನ ಸಂಗತಿಯನ್ನು ನೀನೇ ಚೆನ್ನಾಗಿ ತಿಳಿದಿರುವೆ. ನಮ್ಮಲ್ಲಿ ಭೋಜಕುಲದ ಕೃತವರ್ಮನು ಅತಿರಥರ ವರ್ಗದಲ್ಲಿ ಸೇರಿದವನು, ಶಸ್ತ್ರಧಾರಿಗಳಲ್ಲಿ ಮೇಲೆನಿಸಿದವನು. ಅವನು ನಿನ್ನ ಜಯಸಿದ್ಧಿಗೆ ಬೇಕಾದ ಪ್ರಯತ್ನಗಳನ್ನು ನಡೆಸುವುದರಲ್ಲಿ ಸಂದೇಹವಿಲ್ಲ. ಎಂತಹ ಶಸ್ತ್ರಾಸ್ತ್ರಗಳನ್ನು ತಿಳಿದವರು ಅವನನ್ನು ಜಯಿಸಲಾರರು. ಬಹಳ ದೂರಕ್ಕೆ ಬಾಣಪ್ರಯೋಗ ಮಾಡತಕ್ಕವನು. ಇಂದ್ರನು ದೈತ್ಯರನ್ನು ಹೇಗೋ ಹಾಗೆ ಅವನು ನಿನ್ನ ಶತ್ರುಗಳನ್ನು ಯುದ್ಧದಲ್ಲಿ ಕೆಡಹುವನು. ನನ್ನ ಅಭಿಪ್ರಾಯದಲ್ಲಿ ಮದ್ರರಾಜನಾದ ಶಲ್ಯನು ಒಬ್ಬ ಅತಿರಥನು. ಅವನು ಮಹಾಧನುರ್ಧಾರಿ. ಅವನು ಒಂದೊಂದು ಯುದ್ಧದಲ್ಲಿಯೂ ಆ ವಾಸುದೇವನನ್ನೇ ಸ್ಪರ್ಧಿಸುವನು. ಅವನು ತನ್ನ ತಂಗಿಯ ಮಕ್ಕಳನ್ನೆಲ್ಲ ಬಿಟ್ಟು, ಅಂದರೆ ನಕುಲ ಸಹದೇವರು, ಮಾದ್ರಿ ಎನಿಸಿದ ಶಲ್ಯನ ತಂಗಿಯಾಗಿರುತ್ತಾಳೆ. ಅವನು ತನ್ನ ತಂಗಿಯ ಮಕ್ಕಳನ್ನೆಲ್ಲ ಬಿಟ್ಟು ನಿನ್ನ ಕಡೆಗೆ ಬಂದು ಸೇರಿರುವನು. ಅವನು ಪಾಂಡವರ ಕಡೆಯ ಮಹಾರಥರೊಡನೆ ಸರಿಯಾಗಿ ನಿಂತು ಯುದ್ಧ ಮಾಡಬಲ್ಲವನೇ. ಸಮುದ್ರದ ಅಲೆಗಳಂತೆ ಪರಂಪರೆಯಾದ ತನ್ನ ಬಾಣಗಳಿಂದ ಯುದ್ಧದಲ್ಲಿ ಅವನು ಶತ್ರುಗಳನ್ನೆಲ್ಲ ತೇಲಿಸಿ ಬಿಡುವನು. ನಿನಗೆ ಬಹಳ ಆಪ್ತ ಮಿತ್ರನು, ಸೋಮದತ್ತನ ಮಗನೂ ಆದ ಭೂರಿಶ್ರವಸ್ಸೆಂಬುವನು ರಥಿಕರ ವರ್ಗಕ್ಕೆ ಸೇರಿದವನು, ಅಸ್ತ್ರಗಳಲ್ಲಿ ಸುಶಿಕ್ಷಿತನು, ಮಹಾಧನುಷ್ಮಂತನು, ರಥಿಕಾಗ್ರಣಿಗಳಿಗೂ ಅಗ್ರಗಣ್ಯನು. ಅವನು ತನ್ನಿನ್ನ ಶತ್ರುಗಳನ್ನು ಅಪರಿಮಿತವಾಗಿ ಕೊಲ್ಲುವನು. ಆಮೇಲೆ ಸಿಂಧುರಾಜನಾದ ಜಯದ್ರಥನು ಇಬ್ಬರು ರಥಿಕರಿಗೆ ಸಮಾನನೆಂದು ನನ್ನ ಅಭಿಪ್ರಾಯವು. ಅವನು ಯುದ್ಧದಲ್ಲಿ ಅನೇಕ ರಥಿಕರನ್ನು ತಡೆಯಬಲ್ಲನು. ಇದಲ್ಲದೆ ಹಿಂದೆ ಅವನು ದ್ರೌಪದಿಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ಪಾಂಡವರಿಂದ ಬಹಳವಾಗಿ ಅವಮಾನಿಸಲ್ಪಟ್ಟವನು. ಈ ಅಪಮಾನವನ್ನು ನೆನೆಸಿಕೊಂಡು ಅವರ ಮೇಲೆ ಹಗೆ ತೀರಿಸಿಕೊಳ್ಳುವುದಕ್ಕಾಗಿ ತನ್ನಿಂದಾದಷ್ಟು ಪ್ರಯತ್ನಪಟ್ಟು ಶತ್ರು ಸೈನ್ಯಗಳನ್ನು ಕೊಲ್ಲುವನು. ಆಗ ಪಾಂಡವರಿಂದ ಭಂಗ ಹೊಂದಿದೊಡನೆ ಇವನು ಕಠಿಣ ತಪಸ್ಸನ್ನು ಹಿಡಿದು ಬೇರೊಬ್ಬರಿಗೆ ದುರ್ಲಭವಾದ ವರಗಳನ್ನು ಪಡೆದು ಬಂದಿರುವನು. ಈಗ ಆ ಕೋಪದಿಂದ ಅವನು ತನ್ನ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ಪಾಂಡವರೊಡನೆ ಯುದ್ಧ ಮಾಡುವನು ಎಂದನು. ಇದು ನೂರ ಅರವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.